ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನಾನು ವಿಡಿಯೋದಲ್ಲಿ ಸ್ಕಿನ್ ವೈಟನಿಂಗ್ ಫೇಸ್ ಪ್ಯಾಕ್ ತಂದಿದ್ದೀನಿ. ಸೊ ಈಗಂತೂ ಸಮ್ಮರ್ ಇರೋದ್ರಿಂದ ತುಂಬಾ ಬಿಸಿಲು, ಟ್ಯಾನಿಂಗ್ ಆಗಿರ್ತೀವಿ. ನಾವು ಯಾವ ರೀತಿ ಟ್ಯಾನಿಂಗ್ ಹೋಗಿಸ್ಕೋಬೋದು, ಮನೆಯಲ್ಲೇ ಇರೋಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಗಾಯ್ಸ್, ಏನು ಗೊತ್ತಾ, ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಏನಂದರೆ ಇದನ್ನು ಯೂಸ್ ಮಾಡೋದ್ರಿಂದ ಬರೀ ಟ್ಯಾನಿಂಗ್ ಅಷ್ಟೇ ರಿಮೂವ್ ಆಗದೆ ನಮ್ಮ ಮುಖದಲ್ಲಿರುವಂಥ ಪಿಂಪಲ್ ಪಿಂಪಲ್ ಮಾರ್ಕೆಲ್ಲ ನೀಟಾಗಿ ರಿಮೂವ್ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಫುಲ್ ನೋಡಿ, ಓಕೆನಾ? ಬನ್ನಿ ಪ್ಯಾಕ್ ಯಾವ ರೀತಿ ತಯಾರಿಸೋದು ಅಂತ. ಫ್ರೆಂಡ್ಸ್, ಫಸ್ಟಿಲ್ಲಿ ನಾನಿಲ್ಲೊಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಸ್ಪೂನಷ್ಟು, ಜಾಸ್ತಿ ಅಲ್ಲ, ಒಂದು ಸ್ಪೂನಷ್ಟು ನಾನು ಬೆಲ್ಲ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ಫ್ರೆಂಡ್ಸ್. ಬೆಲ್ಲದಿಂದ ನಮ್ಮ ಫೇಸ್ಗೆ ತುಂಬ ಅಂದರೆ ತುಂಬಾ ಒಳ್ಳೆ ಒಳ್ಳೆ ಪ್ರಯೋಜನ ಇದೆ. ನಾನು ನಿಮಗೆ ಅಪ್ಲೈ ಮಾಡ್ತಾ ಶೇರ್ ಮಾಡ್ತೀನಿ ಏನೇನು ಬೆನಿಫಿಟ್ಸ್ ಇದೆ ಅಂತ. ನೆಕ್ಸ್ಟ್ ನಾನು ಇದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಸ್ಪೂನಷ್ಟು ಗೋಧಿ ಹಸಿಟ್ಟು, ಓಕೆನಾ? ಗೋಧಿ ಹಸಿಟ್ಟು ಮತ್ತು ನೋಡಿ ಇಲ್ಲಿ ಗೋಧಿ ಹಸಿಟ್ಟು ಮತ್ತು ಕಡಲೆ ಬೇಳೆ ಇದೆಯಲ್ಲ, ಕಡಲೆಬೇಳೆನ ಮಿಕ್ಸಲ್ಲಿ ರುಬ್ಬಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬರೀ ಗೋಧಿ ಹಸಿಟ್ಟು ಕೂಡ ಹಾಕೋಬೋದು, ನಿಮಗೆ ಕಡಲೆಬೇಳೆ ಇಷ್ಟ ಇಲ್ಲ ಅಂದರೆ. ಸೊ ಈಗ ನಾವೇನು ಮಾಡಬೇಕು ಅಂದರೆ, ಇದನ್ನು ನೀರಲ್ಲಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಳ್ಳೆ ಪ್ಯಾಕ್ ತಯಾರಾಯಿತು. ಓ ನೋಡಿ, ಈ ರೀತಿ ಮಿಕ್ಸ್ ಮಾಡಿ. ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ತೋ ಹೇಳ್ತೀನಿ ನಾನು, ಕೊನೆ ತನಕ ವಿಡಿಯೋ ನೋಡಿ. ಗೋಧಿ ಹಸಿಟ್ಟು ಮತ್ತು ಬೆಲ್ಲ ಎರಡು ಹಾಕ್ಕೊಂಡು ನೀವು ಈ ರೀತಿ ಪ್ಯಾಕ್ ತಯಾರಿಸ್ಕೊಳ್ಳಿ ಫಸ್ಟ್. ಏನು ಚಿನ್ನುವ ನೋಡಿ, ಪ್ಯಾಕ್ ರೆಡಿಯಾಗಿದೆ. ಬನ್ನಿ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಪ್ಯಾಕ್ ರೆಡಿಯಾಗಿದೆ, ಈಗ ಅಪ್ಲೈ ಮಾಡ್ತಿದ್ದೀನಿ. ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಬೇಕು. ಫ್ರೆಂಡ್ಸ್, ಬೆಲ್ಲದಲ್ಲಿ ಅಲ್ಫಾ ಐಡಿಕ್ ಆಮ್ಲ ಮತ್ತು ಫೋಲಿಕ್ ಆಮ್ಲ ತುಂಬ ಅಂದರೆ ತುಂಬಾ ಇದೆ. ಅದು ನಮ್ಮ ಸ್ಕಿನ್ನಿಗೆ ಸಿ ಸ್ಕಿನ್ನಲ್ಲಿರುವಂಥ ಸುಕ್ಕುಗಟ್ಟಿರೋದು, ನೆರಿಗೆ ಬಂದಿರೋವಂಥದ್ದು ಆ್ಯಂಡ್ ಪಿಂಪಲ್ ಮಾರ್ಕ್ಸು, ಪಿಂಪಲ್ ಹೋಗೋಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಣ್ ಕೆಳಗೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು, ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಈ ರೀತಿ ನಿಜವಾಗ್ಲೂ ಬೆಲ್ಲದಿಂದ ನಮ್ಮ ಫೇಸ್ಗೆ ತುಂಬ, ಬೆಲ್ಲದಲ್ಲಿ ತುಂಬಾ ಆಮ್ಲಗಳಿದೆ. ಅದರಿಂದ ನಮ್ಮ ಸ್ಕಿನ್ನಿಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಏಜ್ ಸ್ಪಾಟ್ಸ್ ಆಗಿರ್ಬೋದು, ರಿಂಕಲ್ಸ್, ಫೈನ್ ಲೈನ್ಸ್ ಎಲ್ಲ ಹೋಗೋಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಗೋಧಿ ಹಸಿಟ್ಟು ಕೂಡ ಅಷ್ಟೇ, ನಮ್ಮ ಫೇಸಲ್ಲಿರುವಂಥ ಟ್ಯಾನಿಂಗ್ ತೆಗಿಯೋಕ್ಕೆ ಹೆಲ್ಪ್ ಮಾಡಿ ನಮ್ಮ ಸ್ಕಿನ್ ವೈಟಿಂಗ್ ವೈಟನಿಂಗ್ ಆಗಿರೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಡಲೆಬೇಳೆ ನಿಮಗೆ ತಿಂತೀಯಾ? ತಿನ್ನಂತೆ, ಇದು ತಿಂತೀನಿ ಅಂತಿದ್ದಾಳೆ.
ಕಡಲೆಬೇಳೆ ಸ್ಕಿಪ್ ಮಾಡ್ಕೋಬೋದು ನಿಮಗೆ ಇಷ್ಟ ಇಲ್ಲ ಅಂದರೆ. ಬರೀ ಕ ಗೋಧಿ ಹಸಿಟ್ಟು, ಬೆಲ್ಲ. ಓನಪ್ಪ ತಿನ್ನಂತೆ ಕೊಟ್ಟೆ.
ತಿಂಡಿ.
ಇದನ್ನು ಇಷ್ಟು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ನಾನು ಡ್ರೈ. ಫ್ರೆಂಡ್ಸ್, ಗಾಯ್ಸ್, ಇದು ಫುಲ್ಲು ಡ್ರೈ ಆಗಿದೆ. ಇವಾಗ ಹೋಗಿ ನಾನು ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ನಾನು ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ಐಡೆಂಟಿಫೈ ಮಾಡ್ಬೋದು ಎಷ್ಟು ಗ್ಲೋ ಆಗಿದೆ ಅಂತ. ಇದರಿಂದ ಖಂಡಿತ ನಿಮ್ಮ ಫೇಸಿಗೆ ಬೆನಿಫಿಟ್ ಇದೆ, ಟ್ರೈ ಮಾಡಿ, ಓಕೆನಾ? ಬೆಲ್ಲದಿಂದ ನಮ್ಮ ಫೇಸ್ಗೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ.